ನನ್ ತುಂಬಾ ಆಯಾಸ ಆಗಿದೆ ಸ್ವಲ್ಪ ಕಾಲ ವಿಶ್ರಾಂತಿ ತಗೋತೀನಿ ಗುರುಗಳು ವಾಂತಿ ಮಾಡ್ಕೊತಾರಂತೆ ವಾಂತಿ ಅಲ್ವೋ ವಿಶ್ರಾಂತಿ ಮಲ್ಕೋತೀನಿ ಗುರುಗಳು ಮಲ್ಕೋತಾರೆ ಚಾಪೆ ಹಾಸರು ನಿಮ್ ತಗೊಂಡ್ರು ಈ ಕಾನ್ ನಂದು ಆ ಕಡೆ ಹೋಗೋ ನಂದು ಕಣ ಈ ಕಾಲು ನಾನೇ ಆಕಡೆ ಹೋಗ್ಲಿ ಈ ಕಾಲು ನಂದು ನಿಂತು ಅಂತೇ ಕಾಲು ಈರು ನಿನ್ ಮಾಡ್ತೀನಿ ನಾನು ನೋಡ್ತೀನಿ ನನ್ ಕಾಲು ಬಂಗಾರದ್ದು ನಿನ್ ಕಾಲು ಹಿತ್ತಾಳೆ ನನ್ ಕಾಲೇ ಅಪ್ಪ ನಿಮ್ ಮುಟ್ಟೋದು ನಿನ್ ಕಾಲೇ ಹಿತ್ತಾಳೆ ನನ್ ಕಾಲುಕ್ ಜೋರ ಹುಡಿತ್ಯಾ ನಿನ್ ಕಾಲುಕ್ ಜೋರ ಹುಡುದ ನಿನ್ ಕಾಲು ಲೇ ಲೇ ನಿಮ್ ಸೇವೆ ಸಾಕು ಬಿಡ್ರ ನನ್ ಕಾಲ್ನ ನಿನ್ ಮಲ್ಪಡಿ ಗುರುಗಳೇ ಅವ್ರ ಜಗಳ ಹಾಕೊಂಡ್ರೆ ನಮ್ಗೇನು ನೀವ್ ಮಲ್ಪಡಿ

ಗುರುಗಳು ಯಾವಾಗ್ಲೂ ನಿಮ್ಗೆ ಬಯೋದು ಅಲ್ಲಿ ಅಂತ ತಗೊಂಡ್ ನಡೀರಿ ಯಾಕೆ ಗುರುಗಳು ಏನಿದ್ರು ಮೊದಲು ಮನೆ ಸುಣ್ಣ ಬಳ್ದು ಆಮೇಲೆ ಗಂಡಿನ ಕಡೆಯವ್ರು ಬರ್ತಾರೆ ಬೇಗ ಬೇಗ ಬರೀರಿಂದ್ರು ಅಲ್ವೇನಾ ಹೌದು ಹೌದು ಬನ್ನಿ ಬನ್ನಿ ಗಂಡಿನ ಕಡೆಯವರ ಹೌದು ಹೌದು ಕರ್ಕೊಂಡು ಹೋಗ ಏನು ಜಾರ ಏನು ಜಾರ ಒಳಗಡೆ ఇన్నూ భారీ ఉపచారా కాేరీ దొడ్ మనిషి మర్యాదస్తూ మహా పండితులు దయమాస్ దయమాస్వా రుయిశ్వా ಮರ್ಯಾದ ಮರ್ಯಾದೆ ಮಾಡ ನೀವು ಮಾಡಿರಲ್ಲಿ ಪಟ್ಟೆ ಪೀತಾಂಬ್ರ ಚಿನ್ನದ ಬಡಬೆ ದೊಡ್ಡ ಮನ್ಸು ಬಂದಿರ್ಬೇಕಾರೆ ಸುಳ್ಳು ಹೇಳ್ಬಾರ್ದು ಅದ್ರಲ್ಲಿ ಬಂಗಾರದ ವರಹಗಳು ಇವೆ ಅಂತ ವಿನಯವಾಗಿ ಹೇಳ ಬಂಗಾರದ ವರಹಗಳು ಇದೆ ಅದು ನಮ್ ಗುಡ್ಗೂ ஏனாய்ரோ ஏனாய்ரோ அதுல கை ஹிட் இன்ன முருடே பூரி தும்பிது பிடா கைனா பிட பிதி இல்லை ஹீகேனே குருவா ಎಲ್ಲಾನು ಈಶ್ವರ ಸ್ವರೂಪ ಅಂತ ಅಪ್ಪ ಬಾಗಿಲೇಶ್ವರ ಈ ಸಾಂಬ್ರಾಣಿಗಳಿಗೆ ಸರಿಯಾಗಿ ಬುದ್ಧಿ ಕಲಿಸ್ತಿ ಏಯ್ ಬಾಗಿಲು ಹೇಗ್ ಹಾಕೋಬೇಕು ಅಂತ ನಾನ್ ತೋರಿಸ್ತೀನಿ ಗಿಡ ಬ್ಯಾಡವಲ್ಲ ಹಾರೋಗುತ್ತೆ ಎಲ್ಲಿ ಗುರುಗಳೇ ಒಂದು ಹಾರೇ ಇಲ್ವಲ್ಲ ಸುಂದ್ರೇಶ್ವರ ಹೇಳೋ ಹೇಳೋ ಮೊನ್ನೆನೆ ಬಂದ್ಬಿಡ್ತು ಆದ್ರೆ ಅತ್ತನು ಚೆನ್ನಾಗ್ ಗೊತ್ತು ಹೇಳು ದಿಲೀಪಾ ನಂತರ ರಾಜೇ ತನ್ನ ಸಿಂಹಾಸನೆ ಪ್ರದಕ್ಷಿಣೆ ಅಂದರೆ ದೀಪಾ ಬೆಳಗಿದ ನಂತರ ರಾಜ ತನ್ನ ಸಿಂಹಾಸನವನ್ನು ಸಾಯಿಸಿ ಪ್ರ ದಕ್ಷಿಣಕ್ಕೆ ಹೋದ ಮೂರ್ಖ ಮೂರ್ಖ ಹಾಗಲ್ಗ ಶ್ಲೋಕ ನಾನ್ ಹೇಳು ಗುರುಗಳು ಬಾಗಲಾಕೋದ್ರುಗಳು ಅಂದ್ರು ಕಡು ಅಂದ್ರೆ ಬಹುವಚನ ಒಂದಕ್ಕಿಂತ ಹೆಚ್ಚಾಗಿದ್ದರೆ ಗಳುಗಳನ್ನು ಸೇರಿಸಲಾಗುತ್ತದೆ ಆ ಕಿಟಕಿಗಳು